ತುಂಬಾ ಜನರಿಗೆ ಗೊತ್ತಿಲ್ಲ, ಜಯಂತ್ಗೆ ಈಗಾಗಲೇ ಮದುವೆ ಕೂಡ ಆಗಿರುತ್ತೆ. ಆದ್ರೆ ಆ ಒಂದು ಸತ್ಯ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಸೊ ಕಾರಣಾಂತರಗಳಿಂದ ಪತ್ನಿಯಿಂದ ದೂರವಾಗಿರ್ತಾನೆ ಜಯಂತ್. ಬಹುಶಃ ಅದಕ್ಕೋಸ್ಕರ ಈಗ ಎರಡನೇ ಮದುವೆನ ಜಾನ್ವಿ ಜೊತೆ ಆಗಿರೋದು. ಆದ್ರೆ ಈಗ ಒಂದು ಟ್ವಿಸ್ಟ್ ಮುಂದಿನ ದಿನಗಳಲ್ಲಿ ಏನ್ ಬರುತ್ತೆ ಅಂದ್ರೆ, ಜಾನ್ವಿಯನ್ನ ಭೇಟಿ ಮಾಡಲಿದ್ದಾರೆ ಜಯಂತ್ ಮೊದಲನೇ ಪತ್ನಿ. ಎಸವುದು ಜಯಂತ್ ಮೊದಲನೇ ಪತ್ನಿ ಆಗಮನ ಎಂಟ್ರಿ ಯಾವೊಂದು ಟೈಮ್ ನಲ್ಲಿ ಬೇಕಾದ್ರೂ ಆಗ್ಬೋದು, ಅತಿ ಶೀಘ್ರದಲ್ಲಿ ಆಗ್ಬೋದು. ಈ ಒಂದು ಟ್ವಿಸ್ಟ್ ನೋಡ್ಬೇಕು ಅಂದ್ರೆ ಇನ್ನ ಕೆಲವು ದಿನಗಳು ವೆಯ್ಟ್ ಮಾಡ್ಲೇಬೇಕು. ತುಂಬಾ ಬದಲಾವಣೆಗಳು, ತುಂಬಾನೇ ಟ್ವಿಸ್ಟ್ಗಳು ಕೂಡ ಆಗೋದು ಗ್ಯಾರಂಟಿ ಇರುತ್ತೆ. ಮೊದಲ ಪತ್ನಿ ಬಹುಶಃ ಬಿಟ್ಟೋಗಿರ್ಬೇಕು, ಅದಕ್ಕೋಸ್ಕರ ಈ ರೀತಿಯೆಲ್ಲ ಹುಚ್ಚುಚ್ಚನ ಸೈಕೋ ರೀತಿ ಆಡೋದು ಈ ಜಯಂತ್. ಜಯಂತರ ಒಂದು ವರ್ತನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ವಿಚಿತ್ರ ವರ್ತನೆಯ ಪ್ರತಿಯೊಬ್ಬರು ಸಹ ನೋಡೇ ಇರ್ತಾರೆ. ತುಂಬಾ ಅಂದ್ರೆ ತುಂಬಾನೇ ನಿಗಾವನ್ನ ಇಡ್ತಾನೆ ಜಾನ್ವಿಯ ಮೇಲೆ. ಎಲ್ಲೂ ಕೂಡ ಆಚೆ ಕಳಿಸೋದಿಲ್ಲ, ಆಚೆ ಬಿಡೋದು ಕೂಡ ಇಲ್ಲ. ಜೊತೆಗೆ ಒಂದು ಕಣ್ಣನ್ನು ಯಾವಾಗ್ಲೂ ಕೂಡ ಇಟ್ಟಿರ್ತಾನೆ. ಕದ್ ಕೇಳಿಸ್ಕೊಳ್ಳುವುದು, ಮೈಕ್ ಇಟ್ಟಿರುವುದು, ಸಿಸಿ ಕ್ಯಾಮೆರಾ ಇಟ್ಟಿರುವುದು ಎಲ್ಲವನ್ನೂ ಕೂಡ ನೋಡೇ ಇರ್ತೀರಾ. ಸೊ ಇಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಒಂದು ಸೈಕೋ ರೀತಿ ಆಗ್ಬಿಟ್ಟಿದ್ದಾನೆ ಜಯಂತ್. ಈಗ ಮೊದಲ ಒಂದು ಪತ್ನಿಯ ಆಗಮನ ಅತಿ ಶೀಘ್ರದಲ್ಲಿಯೂ ಕೂಡ ಆಗುತ್ತೆ. ಯಾವ ರೀತಿ ಇರುತ್ತೆ, ಮುಂದೆ ಯಾವೆಲ್ಲ ಬದಲಾವಣೆಗಳು, ಟ್ವಿಸ್ಟ್ಗಳು ಆಗುತ್ತೆ ಅಂತ ಕಾದು ನೋಡಬೇಕಿದೆ. ಜಯಂತ್ ನಿಜಕ್ಕೂ ಕೂಡ ಈಗ ತವ್ರ ಮನೆಗೆ ಬಂದಿದ್ದಾನೆ, ಅಲ್ಲೂ ಕೂಡ ಕದ್ದು ಕೇಳಿಸ್ಕೊತಾ ಇದ್ದಾನೆ. ಇದು ಕೂಡ ಬಹಳಷ್ಟು ಜನರಿಗೆ ಒಂದು ರೀತಿಯಲ್ಲಿ ಮುಜುಗರ ಕೂಡ ತರಿಸುತ್ತಿದೆ. ಯಾಕೆಂದ್ರೆ ಯಾಕೆ ಈ ತರ ಎಲ್ಲ ಜಯಂತ್ ಮಾಡ್ತಿದ್ದಾನೆ, ಏನಕ್ಕೆ ಈ ರೀತಿಯ ಒಂದು ವರ್ತನೆ ಇದೆ ಅಂತ ತುಂಬಾ ಜನರಿಗೂ ಕೂಡ ಒಂದು ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಖಂಡಿತವಾಗಿಯೂ ಕೂಡ ಸಿಗುತ್ತೆ. ಒಳ್ಳೆ ಟ್ವಿಸ್ಟ್ ಅನ್ನ ಇಟ್ಟಿದ್ದಾರೆ ನಿರ್ದೇಶಕರು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಜಯಂತ್ ಇಷ್ಟನಾ ಅಥವಾ ಜಾನ್ವಿ ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.